ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. I hope ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಲೈನ್ ನೋಡೋದಕ್ಕೆ ಬಿಗ್ ಬಾಸ್ ಇಂದ ಒಂದು ಕ್ಲೂ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಶನಿವಾರ ನೀವು ಯಾವುದೇ ಒಂದು ಕ್ಲೂ ಕೇಳಿದ್ರು ಕೂಡ, ಯಾವುದೇ ಒಂದು ಕ್ವಶನ್ಗೂ ಸ್ವರ್ಗ ನರಕ ಅಂದರೆ ಏನು ಅಂತ ಹೇಳ್ಬಿಟ್ಟು ಕೂಡ ಲೈವ್ ಪ್ರೆಸ್ ಮೀಟಲ್ಲಿ ಅವತ್ತು ಸುದೀಪಣ್ಣ ಅವ್ರಿಗೆ ಕೂಡ ಕೇಳಿದ್ರು, ಸ್ವರ್ಗ ನರಕ ಅಂದರೆ ಏನು, ಯಾರ್ಯಾರೆಲ್ಲ ಬರ್ತಿದ್ದಾರೆ, ಏನಾದರೂ ಸ್ವಲ್ಪ ಕ್ಲೂ ಕೊಡಿ ಅಂತ ಹೇಳಿದ್ರು. ನೀವು ಅದಕ್ಕೆಲ್ಲ ಶನಿವಾರನೇ ನೋಡಬೇಕು, ಶನಿವಾರ ನೋಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಸುದೀಪಣ್ಣ ಅವರು ಹೇಳಿದ್ರು ಅಂತಾನೆ ಹೇಳ್ಬೋದು. ಸೊ ನೈಟ್ ಒಂದು ಪ್ರೋಮೋ ರಿವೀಲ್ ಮಾಡಿದ್ದಾರೆ, ಚಿಂದಿ ಅಂತಾನೆ ಹೇಳ್ಬೋದು. ಎಲ್ರಿಗೂ ಖುಷಿ ಕೊಡೋ ವಿಷಯನೇ ಅಂತಾನೆ ಹೇಳ್ಬೋದು. ಅದರಲ್ಲಿ ಒಂದಷ್ಟು ಜನರ ಒಂದು ಕ್ಲೂ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಆ ಪ್ರೋಮೋದಲ್ಲಿ ಪಕ್ಕ 100% ಒಂದು 3 ಜನನಾದರೂ ಗೊತ್ತಾಗ್ತಾರೆ ಅಂತಾನೆ ಹೇಳ್ಬೋದು. ನಿಮಗೂ ಕೂಡ ಗೊತ್ತಾದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇವಾಗಿನ ಕಾನ್ಸೆಪ್ಟ್ ಬಂದ್ಬಿಟ್ಟು ಸ್ವರ್ಗ ನರಕ ಅಂತ ಹೇಳ್ಬಿಟ್ಟು ಅದು ಕೂಡ ಚಿಂದಿ 100% ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಈ ಸರಿ ಅಂತೂ ಸಖತ್ ಹಿಟ್ಟಾಗುತ್ತೆ ಬಿಗ್ ಬಾಸ್ ಅಂತಾನೆ ಹೇಳ್ಬೋದು. ಬಂದಿರೋರಂತೂ ಚಿಂದಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಯಾರು ಬಂದಿದ್ದಾರೆ ಅಂತ ಕೂಡ ನೋಡೋಣ. ನನಗೊಂದಿಬ್ಬರು ಪಕ್ಕ 100% ಅವರೇ ಬರ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗಿದೆ. ನಿಮಗೆ ಯಾವ ಥರ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಫೋಟೋ ಕೂಡ ಹಾಕಿರ್ತೀನಿ. ನಿಮಗೆ ಯಾವ ಥರ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಫೋಟೋ ಸ್ವಲ್ಪ ಬ್ಲರ್ ಮಾಡಿದ್ದಾರೆ, ಆದರೂ ಕೂಡ ಯಾರಂತ ಪಕ್ಕ 100% ಒಂದಿಬ್ಬರು ಗೊತ್ತಾಗ್ತಾರೆ, ಇನ್ನೂ ಇಬ್ಬರು ಯಾರಂತ ಸರಿ ಗೊತ್ತಾಗಲ್ಲ. ಸೊ ಅವರನ್ನು ನೋಡಿದ್ರೆ ಯಾರು ಅಂತ ನಿಮ್ಗೇನು ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ಕಳಿಸೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಬಂದಿದ್ದಾರೆ, 100% ನಮ್ಮ ಕಿರಣ್ ರಾಜ್ ಅವರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಕೂಡ ನೋಡ್ಬೋದು. ಸ್ವರ್ಗ ನರಕ ಕಾನ್ಸೆಪ್ಟ್ ಅಂತೂ ಚಿಂದಿಯಾಗಿದೆ. ಅದರಲ್ಲೂ ಕೂಡ ಈ ಸರಿ ವೋಟ್ ನಾವೇ ಕೂಡ ವೋಟ್ ಮಾಡಿ ಅವರನ್ನ ಸ್ವರ್ಗಕ್ಕೆ ಕಳಿಸ್ಬೇಕಾ ನರಕಕ್ಕೆ ಕಳಿಸ್ಬೇಕಾ ಅಂತ ಹೇಳ್ಬಿಟ್ಟು ನಾವೇ ವೋಟಿಂಗ್ ಮಾಡಿ ಕಳಿಸೋದು. ಅದರಲ್ಲಿ ಕಿರಣ್ ರಾಜ್ ಅವರು ಕೂಡ ಬರ್ತಿದ್ದಾರೆ ಅಂದರೆ ನಂಬಕ್ಕೆ ಆಗಲ್ಲ ಅಲ್ಲ. ತುಂಬಾ ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ನನಗೂ ಕೂಡ ಅವರು ಫೇವ್ರೇಟ್ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಕನ್ನಡತಿ ಸೀರಿಯಲಲ್ಲಿ ನಟರಾಗಿ ಅವರು ಪಾತ್ರವನ್ನು ಮಾಡ್ತಾಯಿದ್ರು, ನಟನೆ ಮಾಡ್ತಾಯಿದ್ರು, ಸೂಪರಾಗಿ ಮಾಡ್ತಾಯಿದ್ರು. ನನಗಂತೂ ಅವರು 100% ಬರ್ತಾರೆ ಅಂತ ಹೇಳ್ಬಿಟ್ಟು ಕ್ಲೂ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಈ ಫೋಟೋ ನೋಡಿದ ತಕ್ಷಣ ಕಿರಣ್ ರಾಜ್ ಅವರೇ ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ಗೊತ್ತಾಗಿದೆ. ನೋಡ್ತಿದ್ದೀರಾ ಫೋಟೋ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. 100%ಗೆ 200% ಕಿರಣ್ ರಾಜ್ ಅವರು ಬಂದೇ ಬರ್ತಾರೆ ಅಂತ ಹೇಳ್ಬಿಟ್ಟು ಈ ಒಂದು ಪ್ರೋಮೋ ಮೂಲಕ ನಮಗೆ ಗೊತ್ತಾಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ನಿಮ್ಗೇನು ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಇವರು ಕಿರಣ್ ರಾಜ್ ಅವರೇನಾ ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ತಿಳಿಸಿ. ನಿಮಗೂ ಕೂಡ ಖುಷಿ ಆಗ್ತಿದೆಯಾ ಇವರು ಬರೋದು ಅಂತಲೂ ಕೂಡ ತಿಳಿಸಿ. ಹಾಗೆ ನನಗಂತೂ ತುಂಬಾ ಖುಷಿ ಆಗ್ತಿದೆ ಅಂತಲೇ ಹೇಳ್ಬೋದು. ಕಿರಣ್ ರಾಜ್ ಅವರು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಸುಕೃತಾ ನಾಗ್ ಅವರು ಕೂಡ ಈ ಸರಿ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಿದ್ದಾರೆ ಅಂತಲೇ ಹೇಳ್ಬೋದು. ಅವರ ಒಂದು ಫೋಟೋನು ಕೂಡ ಬ್ಲರ್ ಮಾಡಿ ಹಾಕ್ತಿದ್ದಾರೆ, ಅಂದರೆ ಸ್ವಲ್ಪ ಸ್ವಲ್ಪ ಅವರೇ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಿದೆ ಅಂತಲೇ ಹೇಳ್ಬೋದು. ಅಗ್ನಿ ಸಾಕ್ಷಿಯಲ್ಲಿ ನಟನೆ ಮಾಡ್ತಿದ್ದಂಥ ಸುಕೃತಾ ನಾಗ್ ಅವರು ಕೂಡ ಈ ಸರಿ ಬಿಗ್ ಬಾಸ್ ಸೀಸನ್ ಕನ್ನಡ 11ಗೆ ಬರ್ತಾನೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇನ್ನು ಅದ್ವಿತಿ ಶೆಟ್ಟಿ ಅವರ ಒಂದು ಫೋಟೋನ ಕೂಡ ಏನು ಗೊತ್ತಾಗಲ್ಲ ಅಂತಲ್ಲ, ಸ್ವಲ್ಪ ಒಂದು 50-50% ಗೊತ್ತಾಗುತ್ತೆ. ನೀವು ಫೋಟೋ ನೋಡ್ಬೋದು, ಫೋಟೋ ಹಾಕಿದ್ದೀನಿ, ನೀವು ನೋಡಿ. ಅದ್ವಿತಿ ಶೆಟ್ಟಿ ಅವರೇ ಅಂತ ಹೇಳ್ಬಿಟ್ಟು 100% ಗೊತ್ತಾಗುತ್ತೆ. ಮತ್ತು ಗೌತಮಿ ಜಾಧವ್, ಸತ್ಯ ಧಾರಾವಾಹಿಯಲ್ಲಿ ನಟನೆ ಮಾಡ್ತಿರುವಂಥ ಗೌತಮಿ ಜಾಧವ್ ಕೂಡ ಬರ್ತಾರೆ ಅಂತ ಹೇಳ್ಬಿಟ್ಟು 100% ಹೇಳ್ಬೋದು, 90% ಹೇಳ್ಬೋದು ಅಂತಲೇ ಹೇಳ್ಬೋದು. ನನಗೆ ಗೌತಮಿ ಜಾಧವ್ ಅಂತಲೇ ಅನ್ನಿಸ್ತೈತೆ, ಸತ್ಯ ಧಾರಾವಾಹಿಯಲ್ಲಿ ಇರುವಂಥ ಗೌತಮಿ ಜಾಧವ್ ಅಂತ ಹೇಳ್ಬಿಟ್ಟು. ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ, ಅದನ್ನು ಕೂಡ ಫೋಟೋ ಹಾಕಿರ್ತೀನಿ. ಈ 4 ಜನ ಪಕ್ಕ 100%. ನನಗಂತೂ ತುಂಬಾ ಖುಷಿ ಆಗ್ತಿದೆ. ಕಿರಣ್ ರಾಜ್ ಅವರು ಕೂಡ 100% ಬರ್ತಾರೆ. ಕಿರಣ್ ರಾಜ್ ಅವರ ಫೋಟೋ ಅಂತೂ ಕಿರಣ್ ರಾಜ್ ಅವರೇ ಬರ್ತಾರೆ ಅಂತ ಹೇಳ್ಬಿಟ್ಟು ಫೋಟೋ ಎದ್ದು ಕಾಣಿಸ್ತಿದೆ. ಬ್ಲರ್ ಮಾಡಿದ್ರು ಕೂಡ ಕಿರಣ್ ರಾಜ್ ಅವ್ರದ್ದು ಅಂತಲೇ ಹೇಳ್ಬಿಟ್ಟು ನೋಡ್ಬೋದು. ಇಷ್ಟು ಇವತ್ತಿನ ಒಂದು ಪ್ರೋಮೋ ಕೊಟ್ಟಿದ್ರಲ್ಲ, ಅದ್ರದ್ದು ಅಪ್ಡೇಟ್ ಆಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಗಳನ್ನ ಕೊಡ್ತಾನೆ ಇರ್ತೀನಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮೂಲಕ ತಿಳಿಸಿ.